ನಮಸ್ಕಾರ ಗುರು, ಹೆಂಗಿದ್ದೀರ? ನಾವಂತೂ ಸಖತ್ತಾಗಿದ್ದೀನಿ, ನೀವು ಸಖತ್ತಾಗಿದ್ದೀರ ಅಂತ ಅನ್ಕೊಂಡಿರ್ತೀನಿ. ಇವತ್ತಿನ ವಿಡಿಯೋದಲ್ಲಿ ಫುಲ್ ಬರ್ಚಕೈತು ಕಸ್ಟಮ. ಇಲ್ಲಿ ಕರಿತಾ ಇದ್ದ ನಾವು ಡಿ ಬಾಸ್ ಅಂತ ಒಬ್ಬ ಹುಡುಗ ಬಿಜಾಪುರದವಂತ, ನಮ್ಮ ಮನೆಗಳು ಅಂತ ತಿಂಡಿ ಮ್ಯಾಗ ಗುರು, ಮಸ್ತ್ ಸಖತ್ತಾಗಿ ನೋಡ್ಬೇಕಿತ್ತು ಗುರು. ಖತರ್ನಾಕ್ ಹೊಡೆದಿನಿ. ಇನ್ನು ಎರಡು ಮ್ಯಾಚ್ ಇದ್ದು ಆದರೂ ಹೊಡೆದ ಭುಯ ಆಯಿತು, ಏನೂ ಮಾಡಕ್ಕೆ ಬರಲಿಲ್ಲ. ಬಿ ಖತರ್ನಾಕ್ ಆಡ್ತಾನ ಗುರು ಅವ. ಕರಿಯಾತಿದ್ದ ಭಾಳ ಹೊಲಸು ಹೊಲಸು ಬೈಗಳ ಬ್ಯಾಯ್ತಿದ್ದ. ಬ್ಯಾಡ ಇರಲಿ ಬ್ಯಾಡ ಆದ್ರೂ ಕೇಳಿಲ್ಲ. ಕರಿತದ ನೋಡಂತೇಳಿ ಒಂದು ಮ್ಯಾಚ್. ಏ ತೆರಿ ಮ್ಯಾಗ ಚೂತ್ ಕೈಸಾ ಮಾರು ಮೈ.
ಮೈಕ್ ಆನ್ ಮಾಡು ಸುಳಿ ಮಗನ.
ಹೋಗಲೇ ಹೋಗ
ಮೈಕ್ ಆನ್ ಮಾಡೋಲೇ.
ನಡೆ, ಆಡಾಕ ಬರ್ತಾ ಆಡೋದೈತ ಬಾ. ಅದ ತಿಂಡಿ ಮ್ಯಾಗ ಆಡಿಯೋ ಗುರು. ಇವತ್ತಿನ ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು, ಸಖತ್ತಾಗಿ ಆಡಿಯೋ ಕಸ್ಟಮ. ಅವ ಅಂತೂ ಒದ್ರೆ ಒದ್ರಾಗ್ತಿದ್ದ, ಭಾಳ ಕೆಟ್ಟ ಒದ್ರಾಡತ್ತಿದ್ದ.
Free Fire India is set in a.
ಹಚ್ಚಿ ನೋಡು ಗುರು ವಿಡಿಯೋ ರೆಕಾರ್ಡಿಂಗ್. ಬ್ಯಾಡ ಅಂತ ಹೇಳಿದ್ರು ಕಸ್ಟಮ್ ಬಾ ಬಾ ಕಸ್ಟಮ್ ಬಂದ್ರೆ ಬರಂಗಿಲ್ಲ. ಈಗ ನೋಡಿ ಹ್ಯಾಂಗೆ ಬೀಳ್ತಾವ ಗುರು. ವ್ಯಾಂಟ್ಯಾ ಬರೀ ತಾನು ಹಿಡ್ದು ಹಿಡಿದು ರೆಸ್ಟ್ ಮಾಡೋದು ಹೊಡಿದು, ರೆಸ್ಟ್ ಮಾಡೋದು ಹೊಡಿದು. M P forty is diesel tick. ಭಾಳ ಖತರ್ನಾಕ್ ಹೊಡೆದಿನಿ ಗುರು. ಇನ್ನು ಎರಡು ಮ್ಯಾಚ್ ಇದು ಏನೂ ಮಾಡಕ್ಕೆ ಬರಲಿ. ಎರಡು ಮ್ಯಾಚ್ನಾಗ ಎರಡು ಮ್ಯಾಚ್ ಹೊಡೆದಿನಿ. ಹಂಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪಟ ಪಟಾಗಿ ನಮ್ದು Yallaling Gamer YouTube ಚಾನಲ್ಗೆ. ಎಲ್ಲಿ ಆಪ್ ಡಿ ಬಾಸ್ ಹಾಕ್ರಲೇಕಿನ ಬಿಡಕ್ಕೆ ಹೋಗ್ಬರ್ಲಿ, ಹಾಕ್ರೇಕಿನ ಮಗ ಕಸ್ಟಮ ಭಾರಿ ಆಡ್ತಾನೆ. ಏನು ದೊಡ್ಡ ಚೂತೆ ಆತ ಪಾತೆ ಆತ ಮತ್ತೆ ಮಗನ ಸುಂಪ ಅಟ್ಟೆ ಎಟ್ಟು ಬೈ ಕಸ್ಟಮ. ಹಾಂ ಬಾ ಕಸ್ಟಮರ್ ಅದು ಬಿಟ್ಟು ಏ ನೋಬಿಡಿ ನೋಬಿಡಿ ಆಡಕ್ಕೆ ಬರಲ್ಲ ಅದು ಬರಲ್ಲ. ತಗೋ ಮಗನ ಹಂಗಂದ್ರೆ, ತಗೋ ಮಗನ ಹಂಗಂದ್ರೆ ನೀ ಸತ್ಯ ನೋಡಿ ಸತ್ಯ. ಸುಮ್ ಸರ್ ಅಷ್ಟು ಎಷ್ಟು ಆಗ್ತದ ಸುಮ್ ಬಿಟ್ರೆ ಮತ್ತೆ ಮಗನ ಹಾಕಲೆ ಮಟ ಲಾಲಿ ಮಟ हमको मारेंगे, मर चुकेगे तुम्हें, मर चुकेगे हमें पहला को बढ़िया ನೋಬಡಿಯ ಆತ ನೋಬಡಿಯ ಗಿಡ ಮಾತಾಡ್ದಂಗ ಮಗನ ಹೊರಗೆ ಮಾತಾಡ್ದಂಗಲ್ಲ ನಿಮ್ಮ ಊರನವ್ರ ಜೊತೆ ಮಾತಾಡ್ದಂಗ. ಸುಮ್ ಬ್ಯಾಡ ಅಂತ ಹೇಳ್ಕ ಮತ್ತೆ ಬರ್ತಿ ಮಗನ ತಗೋ ಮಗನ. ಏ ನನಗೆ ಹೊಡಿತೀನಿ ಅಪ್ಪಿ ಅದು ನೀ ಅಲ್ಲಿ ಮಾತಾಡ್ದಂಗೆ ಅಲ್ಲ ಅಲ್ಲಿ. ಸುಮ್ಮ ಅಟ್ಟೆ ಎಟ್ರ ಪುರ್ತಾಗಿರ್ತೆ ಅಟ್ರ ಪುರ್ತಾಗ ಇರೋದು ನೀ.
कैसा हराए?
ನಮ್ಮ ಜೊತೆ ಜಿದ್ದಿಗೆ ಬಿದ್ದಿ ಖಲಾಸೆ.
ಗುರು. ನಮ್ಮ ಚಾನಲ್ಗೆ ಏನು ಸಬ್ಸ್ಕ್ರೈಬ್ ಯಾರ್ಯಾರು ಮಾಡಿಲ್ಲ ಮಾಡ್ಕೊಳ್ಳಿ ಪಟ ಪಟ್ಟಾಗಿ ನಮ್ಮ ಚಾನಲ್ಗೆ. Yallaling Gamer ಅನ್ನೋ ಯೂಟ್ಯೂಬ್ ಚಾನಲ್ ಇದು ಕಸ್ಟಮ್ ಅಂದ್ರೆ ತಿಂಡಿ ಮ್ಯಾಗ ಆಡೇವಿ. ಯಾಕಂದ್ರೆ ಅವನು ಕರಿತಾ ಇದ್ದ ಬಾಲೆ ಬಾಲೆ ಆತ ಭಾಳ ತಿಂಡಿಲೆ ಕರಿಯತ್ತಿದನು. ಹುರುಪ್ ಎದ್ದು ಹುರುಪ್ಲೆ ಆಟ ಆಡಿದೊಂದು ಕಸ್ಟಮ್ ಭಾಳ ಡೇಂಜರ್ ಆಡಿ ಹುಡುಪ್ ಹುರುಪ್ಲೆ ಏಳು ಮ್ಯಾಚ್ ಆದರೂ ಬುಯ್ಯ ಅವಂದೇ ಆಯ್ತು, ನಮ್ದು ಆಡಲಿಲ್ಲ. ಯಾಕಂದ್ರೆ ನಾ ಕೊನೆಗೂ ಎರಡು ಮ್ಯಾಚ್ ತಪ್ಕೊಂಡೆ, ಅದೊಂದು ಸ್ವಲ್ಪ ಅಲ್ಲಿ ರೆಡ್ ಮಾಡಕ್ಕೆ ಪೂರಾ ಅದೇನು ಕಣ್ ಇದು ಆಗ್ಬಿಡ್ತು. ಏನು ಹೇಳಕ್ಕೆ ಬರಲಿಲ್ಲ ಆತು. ಅಕ್ಕರ್ಲಿ ಹಾಕಿದ ನೋಬ್ರೆ ನೋಬ್ರೆ ಆರೇ ನೋಬ್ರೆ ಹಂಗೆ ಓಡಾಕ
First Doom.
ಹೊಡಿ ಹೊಡಿ ಎಟ್ಟು ಹೊಡಿತಿ ಹೊಡಿ ಮಗನೇ, ನೀ ಹೊಡೆದಿರ್ಬೇಕಷ್ಟೇ. ಜೀರೋದಾಗಂತೂ ಸತ್ರು ಹೊಡಿದಾಗಲ್ಲ ಗುರು ನನಗೆ. ಆದರೂ ಒಂದು ಮ್ಯಾಚ್ ಹೊಡ್ಕೊಂಡ್ರೆ ಸರಿ. ಬುಯ್ಯ ಆಡ್ಲಿಕ್ಕಂದ್ರೂ ಸಾಕು ನಮಗೆ. ಬುಯ್ಯ ಬುಯ್ಯ ಇಂಪಾರ್ಟೆಂಟ್ ಅಲ್ಲ ನಮಗೆ, ರ್ಯಾಂಕ್ ಹೊಡಿದು ಇಂಪಾರ್ಟೆಂಟ್. ಒಂದು ಮ್ಯಾಚ್ ಎಲ್ಲ ಒಂದು ಮ್ಯಾಚ್ ಹೊಡಿದ್ವಿ ಇಂಪಾರ್ಟೆಂಟ್. ಒಂದು ಮ್ಯಾಚ್ ಬುಯ್ಯ ನೀವೇ ತೊಗೊಂಡು ಹಾಳಾಗಿ ಹೋದ್ರೆ ಕಡೆ ನಾವೇನು ಹೊಡಿಬೇಕು ಒಟ್ಟು. ಫಸ್ಟೇ ಮ್ಯಾಚ್ ನಾವು ಹೊಡಿಬೇಕು ಅಷ್ಟು, ಅದು ಹುರುಪ ಅಂದ್ರೆ. ಫಸ್ಟ್ನೇ ಮ್ಯಾಚ್ ಹೊಡಿದ ಇಲ್ಲಿ ನೋಡಿ, ಫಸ್ಟ್ನೇ ಎರಡು ಮ್ಯಾಚ್ ನಾನೇ ಹೊಡೆದ್ ನೋಡಿ, ನಾಯಿ ಹೊಡೆದಂಗೆ. ಮಬ್ಬ ಹಡಿಸಿ ಮಗ ಹೋದ ಬಾವ ಹಡಿಸಿ ಮಗ ಬಾವ ಹಡಿಸಿ ಮಗ. ಗಿಚ್ಚ ಎಬ್ಬಿಸಿದಿ ಬಿಡು ಬಿಡು. ವುಡ್ ಪ್ಯಾಕರ್ ಇತ್ತ ಮಗನ ಖಲಾಸೆ ಆಯ್ತಿದ್ ನೀ. ವುಡ್ ಪ್ಯಾಕರ್ ಇಲ್ಲ ನಂಗೆ ಗೊತ್ತೈತೆ. ಇಲ್ಲಿ ಕಂದ್ರೆ ನೀ ಖಲಾಸೆ ಮಾಡ್ತೀನಿ. ವುಡ್ ಪ್ಯಾಕರ್ ಈಗ ಕರೀತಂದ್ರೆ ವುಡ್ ಪ್ಯಾಕರ್ ಇಲ್ಲ ನನ್ನ ಮತ್ತೆ. ವುಡ್ ಪ್ಯಾಕರ್ ಇತ್ತಂದ್ರೆ ನೀ ಮನೆಗೆ ಹೋಗಿ ಹಾಸಿಗೆ ಹಾಕೊಂಬೋದು ಗ್ಯಾರಂಟಿ. ಬ್ರೋ ಹೊಡೆದ ಬ್ರೋ ಮಗನೇ. ಯೂಟ್ಯೂಬ್ ಚಾನಲ್ ಬಿಡ್ತೀನಿ ಇದನ್ನು ನೋಡಾತಿ. ಬಾಲೇ ಬಾ ಬಾಲೇ ಬಾ ಮಗನೇ, ನನ್ನ ಜೊತೆ ಆಡೋಣ ಏನಾರ ಮತ್ತೊಬ್ಬರ ಜೊತೆ. ಬಾ ಬಾ ಲೇ ಬಾ ಬಾ.
First Doom.
ಹಾ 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 ಚಲ್ ಬೇಟೆ ರಣವೀರ ಸಲಾಗ ಹೂಮೆ ಸಲಾಗ.
ಇದು ನನ್ನ ಬೇಟೆ. तू मेरा है बेटे, तू ಮೇರಾ ಬೇಟಾ ಹೇ, ತೂ ಮೇರಾ ಬೇಟಾ ಹೇ. ನೀನು ನನ್ನ ಬೇಟೆ ಇದಿ, ಯಾರ ಬೇಟೆನೂ ಅಲ್ಲ, ನನ್ನ ಬೇಟೆ. ರಣ ಬೇಟೆಗಾರ ಬಂದ, ಬೇಟೆಗಾರ ಬಂದಾರ, ನನ್ನ ಬೇಟೆಗಾರ. ಹಕ್ಕರ್ಲಿಕ್ಕೆ ನೋಡಿ, ಒಳಗೆ ಕೂತ ನೋಡಲ್ಲಿ ಹೊರ.
First Doom. Doom.
ಹಂಬ ಪಡ್ಲೆ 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 ಆಯ್ತು ಆಯ್ತು ಸಾಮನೆ ಬದ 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 ಹೊಡ್ರಿಲೆ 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 ಆಯ್ತನ. ಬೇಟೆ ನಂದು ಗುರು, ಬೇಟೆ ನಂದು,
ನಾನ್ ಯಾವಾಗ್ಲೂ ಹೇಳ್ತಾ ಇದ್ದೆ, ಮಾರ್ನಾಥ್ ಡೈನೋಸರ್ ಮಾರ್ನಾಥ ಕರೆಕ್ಟ್ ಆಗಿ ಸಿಕ್ಬಿಟ್ರಿ ಕಣ ನನಗೆ.
ಇದು ನನ್ನ ಬೇಟೆ. ಕೈಸ
ಏನೋ ಮಾಡ್ತಾ ಇದೀಯಾ?
ಬೇಟೆ, ಬೇಟೆ ನಂದು, ಬೇಟೆ ನಂದು.